ವಿಜಯಪುರದ ಕೆನರಾ ಬ್ಯಾಂಕ್ ಕಳ್ಳತನವಾಗಿದೆ. ಪ್ರಕರಣಕ್ಕೆ ಹುಬ್ಬಳ್ಳಿ ಲಿಂಕ್ ಕಳ್ಳತನ ಪ್ರಮುಖ ಕಾರಣ ಅಂತ ಹೇಳಲಾಗ್ತಾ ಇದೆ. ಇನ್ನು ವಿಜಯಪುರದ ಕೆನರಾ ಬ್ಯಾಂಕ್ ಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹುಬ್ಬಳ್ಳಿ ಲಿಂಕ್ ಇದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಕಳ್ಳತನ ಪ್ರಮುಖ ಆರೋಪಿಯನ್ನ ಹುಬ್ಬಳ್ಳಿಗೆ ಈಗಾಗಲೇ ಪೊಲೀಸರು ಕೂಡ ಕರೆ ತಂದಿದ್ದಾರೆ. ಕದ್ದ ಬಂಗಾರವನ್ನ ಶಾಲೆಯಲ್ಲಿ ಈ ಖದೀಮರು ಬಚ್ಚಿಟ್ಟಿದ್ರು. ಕದ್ದ ಬಂಗಾರವನ್ನ ಶಾಲೆಯಲ್ಲಿ ಈ ಖದೀಮರು ಬಚ್ಚಿಟ್ಟಿದ್ದಾರೆ. ಆರೋಪಿ ಶೇಖರ್ನನ್ನ ಈಗಾಗಲೇ ಹುಬ್ಬಳ್ಳಿಗೆ ಹುಬ್ಬಳ್ಳಿಯಲ್ಲಿ ಕರೆತಂದು ಸ್ಥಳ ಮಹಜರು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಈ ಖದೀಮರು ಚಿನ್ನವನ್ನ ಕರಗಿಸಲು ಬಳಸಿದ ವಸ್ತುಗಳನ್ನ ಈಗಾಗಲೇ ಕಾಕಿ ಕೂಡ ವಶಕ್ಕೆ ಪಡ್ಕೊಂಡಿದೆ. ಗದಗ್ ರಸ್ತೆಯಲ್ಲಿನ ಸೈಂಟ್ ಆಂಡ್ರ್ಯೂಸ್ ಶಾಲೆಯಲ್ಲಿ ಚಿನ್ನವನ್ನ ಕರಗಿಸಿದ್ದ ಕಳ್ಳರು. ಇದೇ ಶಾಲೆ ಚೇರ್ಮನ್ ಆಗಿರುವ ಕಳ್ಳತನದ ಪ್ರಮುಖ ಆರೋಪಿ ಶೇಖರ್ ಬ್ಯಾಂಕ್ ಕಳ್ಳತನವನ್ನ ಮಾಡಿ ಚಿನ್ನವನ್ನ ಹುಬ್ಬಳ್ಳಿಗೆ ಬಂದಿದ್ರು ಖದೀಮರು. ಇವರು ಸುರಕ್ಷಿತ ಸ್ಥಳವೆಂದು ಶಾಲೆಯಲ್ಲಿ ಶಾಲೆಯಲ್ಲಿಯೇ ಈ ಖದೀಮರು ಆ ಶಾಲೆಯಲ್ಲಿಯೇ ಚಿನ್ನವನ್ನ ಬಚ್ಚಿಟ್ಟಿದ್ದಾರೆ. ಏನು ಕಳ್ಳತನದ ಪ್ರಕರಣಗಳು ಕೂಡ ಸಾಕಷ್ಟು ಕೇಳ್ತಾ ಇರ್ಬೋದು, ಸಾಕಷ್ಟು ನೋಡ್ತಾ ಇರ್ಬೋದು. ಈಗೊಂದು ಕೆನರಾ ಬ್ಯಾಂಕ್ ನಲ್ಲಿ ಕಳ್ಳತನ ಪ್ರಕರಣ ದಾಖಲಾಗಿದೆ. ವಿಜಯಪುರದ ಕೆನರಾ ಬ್ಯಾಂಕ್ ಕಳ್ಳತನದ ಪ್ರಕರಣಕ್ಕೆ ಇಲ್ಲಿ ಹುಬ್ಬಳ್ಳಿ ಲಿಂಕ್ ಇದೆ ಎಂಬ ಪ್ರಶ್ನೆ ಇದೆ. ಇನ್ನು ಆರೋಪಿಯನ್ನ ಹುಬ್ಬಳ್ಳಿಗೆ ಪೊಲೀಸರು ಕೂಡ ಕರೆತಂದಿದ್ದಾರೆ. ಇನ್ನು ಪ್ರಮುಖ ಆರೋಪಿಗಳನ್ನ ಹುಬ್ಬಳ್ಳಿಗೆ ಕರೆತಂದಿದ್ದಾರೆ ಪೊಲೀಸರು. ಶಾಲೆಯಲ್ಲಿ ಬಂಗಾರವನ್ನ, ಕದ್ದ ಬಂಗಾರವನ್ನ ಶಾಲೆಯಲ್ಲಿ ಈ ಖದೀಮರು ಬಚ್ಚಿಟ್ಟಿದ್ದಾರೆ. ವಿಜಯಪುರದಲ್ಲಿ ವಿಜಯಪುರದ ಕೆನರಾ ಬ್ಯಾಂಕ್ನಲ್ಲಿ ಬಂಗಾರವನ್ನ ಕದ್ದಿದ್ದಾರೆ. ಆ ಬಂಗಾರವನ್ನ ಕದ್ದು ಇಲ್ಲಿ ಹುಬ್ಬಳ್ಳಿಯಲ್ಲಿರುವ ಶಾಲೆಯೊಂದರಲ್ಲಿ ಬಚ್ಚಿಟ್ಟಿದ್ದಾರೆ. ಆರೋಪಿ ಶೇಖರ್ನನ್ನ ಈಗಾಗಲೇ ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿಗೆ ಕರೆತಂದು ಸ್ಥಳ ಮಹಜರು ಮಾಡ್ತಾ ಇದ್ದಾರೆ ಪೊಲೀಸರು ಕೂಡ. ಇನ್ನು ವಸ್ತುಗಳನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ಗದಗ ರಸ್ತೆಯಲ್ಲಿನ ಸೆಂಟ್ ಆಂಡ್ರೂಸ್ ಶಾಲೆಯಲ್ಲಿ ಈ ಕಳ್ಳರು ಚಿನ್ನವನ್ನ ಕರಗಿಸಿದ್ದಾರೆ. ಇನ್ನು ಚಿನ್ನವನ್ನ ಕರಗಿಸಿ ಹುಬ್ಬಳ್ಳಿಯ ಆಂಡ್ರೂಸ್ ಶಾಲೆಯಲ್ಲಿ ಬಚ್ಚಿಟ್ಟಿದ್ದಾರೆ. ಇನ್ನು ಶಾಲೆಯ ಚೇರ್ಮನ್, ಅದೇ ನೋಡಿ, ಇದೇ ಶಾಲೆಯ ಚೇರ್ಮನ್ ಆಗಿದ್ದ ಶೇಖರ್ ಅವನ ಶಾಲೆಯಲ್ಲಿಯೇ ವಿಜಯಪುರದಲ್ಲಿ ಚಿನ್ನವನ್ನ ಕದ್ದು ಹುಬ್ಬಳ್ಳಿಯಲ್ಲಿ ಈತ ಬಚ್ಚಿಟ್ಟಿದ್ದಾನೆ. ಪ್ರಮುಖ ಆರೋಪಿ ಶೇಖರ್ ಬ್ಯಾಂಕ್ ಕಳ್ಳತನವನ್ನ ಮಾಡಿ ಚಿನ್ನವನ್ನ ಹುಬ್ಬಳ್ಳಿಗೆ ತಂದಿದ್ದಾರೆ.